ಬನ್ನಿ.
ಎಲ್ಲ ಕಾಫಿ ಒಣಗಾಕಿರೋದು, ಕಾಫಿ ಬೀಜ.
ಇದು ಹಸಿ ಇದೆ,
ಯಾರೋ ರೈತ ಒಳ್ಳೆ ಬೆಳೆ ಬೆಳೆದವ್ರೆ ಅಲ್ವಾ? ನಡೀರಿ ಹಂಗೆ.
ಚೆನ್ನಾಗಿದೆ. ಇನ್ನೂ ಹಸಿ.
ಹಸಿವು ಇವೆಲ್ಲ ಹಸಿವು, ಅವೆಲ್ಲ ಒಣಗಿರೋವು.
ನಿನ್ನೆ ಮೋಸ್ಟ್ಲಿ ನಿನ್ನೆ
1000 ರೂಪಾಯಿ ರೀ ಕೆಜಿ ಕಾಫಿ ಪೌಡ್ರ್ ಮನೆ ತೊಗೊಂಡೋದು ಕೂರ್ಗಲ್ಲಿ, 1000 ರೂಪಾಯಿ.
ಹ್ಞೂ ಹ್ಞೂ ಹ್ಞೂ
ನಾವು ಯಾರೋ ಮನೆ ಕಟ್ಕೊಂಡವ್ರ ಮನುಷ್ಯ ಹೋಮ್ ಸ್ಟೇಗೇನೋ ಮಾಡಿರ್ಬೇಕು.
ಮೋಸ್ಟ್ಲಿ ಹೋಮ್ ಸ್ಟೇ. ಹಿಂದೆಗಡೆ ಮನೆ
ಇದು ಹೋಮ್ ಸ್ಟೇ ಇರಬೇಕು. ಕೇಳಿ ನೋಡಿ, ಹೋಮ್ ಸ್ಟೇ ಇದೇನೋ
ಒಂದೇ ಹೋಮ್ ಸ್ಟೇ. ಇಲ್ಲಿ
ಇಲ್ಲಿ ಬೇಡ ನೋಡಿ. ಇಲ್ಲೆಲ್ಲ ಹೋಮ್ ಸ್ಟೇ ಮಾಡ್ಕೊತಾರೆ ನಾಗರಹೊಳೆ ಪಕ್ಕದಲ್ಲಿರೋದ್ರಿಂದ. ಇದೇ ಕಾಫಿ ಸಖತ್ತ ಬೆಳೆದಿರೋ ರೈತ. ಇದೇ ಮನೆ, ಮನೆ ಇದೆ.
ಅಷ್ಟೇ.
ಹಾಂ, ಅಷ್ಟೇ ನೋಡಿ. ಬಸ್ಸು ನೋಡಿ, ಇವೆಲ್ಲ ಫಾರೆಸ್ಟಲ್ಲಿ ಇದಕ್ಕೆ ಒಳಗಡೆ ಹೋಗೋದು, ಸಫಾರಿ ತೋರ್ಸೋಕ್ಕಲ್ವಾ?
ಇದು
ಹಾಂ, ಇದು ಈ ಬಸ್ಸು ಸಫಾರಿ ತೋರಿಸೋ ಬಸ್ಸು. ಆ ಜೀಪ್ಗಳು ಎಲ್ಲ ಅವೇ.
ಸೀಟ್ ಮೇಲಿರೋ ಧೂಳು ಒರೆಸಿಲ್ಲ ಅದು,
ಹೌದು, ಎಲ್ಲ ನೋಡಿ, ಇದೆಲ್ಲ ಅದೇ ನಾಗರಹೊಳೆ ಹುಲಿ ಸಂರಕ್ಷಣಾ ಪ್ರದೇಶ.
ಕ್ಲೀನ್ ಮಾಡಿಲ್ಲ. ಏನು ಸಂರಕ್ಷಣೆ ಮಾಡ್ತಾರೆ?
ಏನು ಸಂರಕ್ಷಣೆ ಮಾಡ್ತಾರೆ? ಗಿಡ ಸಂರಕ್ಷಣೆ ಮಾಡ್ರಪ್ಪ, ಹುಲಿ ಸಂರಕ್ಷಣೆ ಮಾಡೋದು ಆಮೇಲೆ.
ಮತ್ತು ಹುಲಿ ಅದೇ ಚೆನ್ನಾಗೇ ಇರ್ತವೆ.
ಹುಲಿ ಗಿಡ ಮರ ಇದ್ದರೆ ಹುಲಿ ಇರ್ತದೆ. ನೀವು ಫಾರೆಸ್ಟ್ ಬಿಟ್ಬಿಟ್ಟು ನೀವು ಹುಲಿ ಸಂರಕ್ಷಣೆ ಮಾಡ್ಕೊಂಡಿದ್ರೆ ಶ್ರೀರಾಮ.
ಕೇರಳ ರೋಡ್ ಏನೋ ತಗೊಳತ್ತೆ ತಿನ್ನಕ್ಕೆ.
ಕೇಳಬೇಕಾ? ತಿನ್ನಕ್ಕೆ ತಗೊಳ್ಳೋಣ ಬನ್ನಿ. Hotel tourist. ನಾಗರಹೊಳೆಯಿಂದ ಆಚೆಗೆ ಬಂದ್ವಿ.
ಆಚೆ ಎಸ್ಟೇಟ್
ಇಲ್ಲಿಂದ ಇನ್ನೆಲ್ಲ ಇದು ಏನು ಕಾಫಿ ಮಲೆನಾಡು ಬಂದಂಗೆ ಅಲ್ವಾ? ಮಲೆನಾಡು, ಕೂರ್ಗು,
ಕೂರ್ಗು ಕೊಡಗು.
ಕೊಡಗು ಈ ಕಡೆ ಎಲ್ಲ ಕಾಫಿ ತೋಟ, ಫುಲ್ ಕಾಫಿ ತೋಟ ನೋಡಿ. ಇದೆಲ್ಲ ಕಾಫಿ ಇದ್ರದ್ದು
ಓ ಅಮ್ಮ, BMW permission
ನೋಡಿ, ಎಷ್ಟು ದೊಡ್ಡ ದೊಡ್ಡ ಮರ ಇದಾವ ಕಾಫಿ ತೋಟದಲ್ಲಿ.
ಇವೆಲ್ಲ ರೋಡಿಗೆ ಬಿದ್ದರೆ ಗಾಳಿ ಬಂದು
ಹಾಂ
ಮೂರು ಜನ ಬೇಕು ರೋಡ್ ಕ್ಲಿಯರ್ ಮಾಡೋಕ್ಕೆ.
ಹೌದು ನೋಡಿ, ತುಂಬ ಚೆನ್ನಾಗಿದೆ. ಕೂರ್ಗು ಎಂಟ್ರಿ. ಅದೇ ಅದೇ, ಹಾಂ ನಡೀರಿ.
ಸರ್
ಪರ್ವತ್ ವಿಶಾಲಪ್ಪ ಅವ್ರ ಮನೆ.
ಅದೊಂದು ಓಪನ್ ಮಾಡಿ ಆಗಿದೆ.
ನೋಡಿ, ಒಂದು ಅದ್ಭುತವಾದ ಸಿಟ್ಟಿಂಗ್ ಮಾಡಿದ್ದಾರೆ. ಮೇಲೆ ನಮ್ಮ ಮನೆ ಥರ, ನಮ್ಮ ಮನೇಲಿ ಹುಲ್ಲು ಹಾಕಿರೋದೆ. ಆ ಚೇರ್ ನೋಡಿ, ವುಡ್ ಚೇರ್, ಮರದಲ್ಲೇ ಚೇರ್ ಮಾಡಿದ್ದಾರೆ, ಮರದಲ್ಲೇ ಚೇರ್ ಮಾಡಿರೋದು. ಯಾಕೆಂದರೆ ಇವ್ರ ಹತ್ರ ಮರ ಸಿಗುತ್ತೆ ಒಣಗಿರೋದು. ಸೊ ಅದನ್ನಿಟ್ಟು ಹಂಗೆ ಸುತ್ತಲೂ ನೋಡಿ, ಚೀಪ್ ಆ್ಯಂಡ್ ಬೆಸ್ಟ್, ಅವ್ರಿಗೇನು ಸಿಗುತ್ತೆ ಅದರಲ್ಲಿ ಮಾಡಿದ್ದಾರೆ. ನೋಡಿ, ಹಾವಿನ ಹೆಡೆ ಥರ ಇದೆ ಎರಡು. ನೋಡಿ, ವುಡ್ಡು ಎಲ್ಲ ಒಬ್ಬರು ಅಕ್ಕ ಮಾಡಿರೋದು, ನಮ್ಮ ಪರ್ವತವರ ತಾಯಿಯವರು. ನೋಡಿ, ಸೇದ ಬಾವಿ, ಎಲ್ಲ ಗಿಡಗಳೇ, ಅದ್ಭುತ. ಎಲ್ಲ ಕುಂಡಿಗಳು, ಎಲ್ಲ ಫ್ಲವರ್ಸ್ ಇದ್ದಾವೆ. ಇವು ಇರೋದೇ ಪ್ರಕೃತಿಯಲ್ಲಿ, ಆದರೂ ಮನೆ ತುಂಬ ಪ್ರಕೃತಿ ಮಾಡ್ಕೊಂಡಿದ್ದಾರೆ. ಅದೇ ಬೆಂಗಳೂರವರೆಲ್ಲ ಇಷ್ಟು ಮಾತ್ರ ಮಾಡಿಕೊಂಡ್ರೆ ಫಸ್ಟ್ ಕ್ಲಾಸ್ ಇರುತ್ತೆ, ಯಾರಿಗೂ ಮೈಯೇ ಬಗ್ಗಲ್ಲ.
ಬಗ್ಗೆ
ಮೈ ಬಗ್ಗಿಸಿ ಮಾಡಿದ್ರೆ ಮನೆ ಮುಂದೆ ಇಷ್ಟೊಂದು ಗಿಡಗಳು ಹಾಕ್ಕೋಬೋದು, ಇಷ್ಟೊಂದು. ನೋಡಿ, ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ ಮನೆ. ನೋಡಿ, ಮೀನು ಎಷ್ಟು ಚೆನ್ನಾಗಿದೆ ನೋಡಿ, ಅದ್ಭುತ ಮಾಡ್ಕೊಂಡಿದ್ದಾರೆ. ಇಡೀ ಇವರು ಪ್ರಕೃತಿ ಮಧ್ಯದಲ್ಲಿದ್ದಾರೆ, ಆದರೂ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನೋಡಿ, ಇದೆ ಮನೆ ಮುಂದೆನೇ ಕಾಫಿ ತೋಟ ಇದೆ. ಆದರೂ ತೆಂಗಿನಕಾಯಲ್ಲಿ ಅದಕ್ಕೆ ನೀರು ಹಾಕ್ತಾರಾ?
ನೀರು
ನೀರು ಹಾಕಿದ್ರೆ ಅದು ಹಂಗೆ ಇದಾಗುತ್ತೆ.
ನೀರು ಇದು ಡಿಸ್ಟಿಕ್
ಓಕೆ, ಹಾಂ ಹಾಂ ಹಾಂ, ಹೂವು ಅದು
ಆ ತೆಂಗಿನಕಾಯಿ ಚಿಪ್ಪನ್ನು ಓಪನ್ ಮಾಡಿ ಅದನ್ನ
ಚಿಪ್ ಓಪನ್ ಮಾಡಿ ಅದರಲ್ಲಿ ಇಟ್ಟು ಮತ್ತೆ ಕಟ್ಟಿರೋದು, ಮತ್ತೆ ಕಟ್ಟಿರೋದು ನೋಡಿ ತೆಂಗಿನಕಾಯಿ.
ಆಯ್ತು.
ಅದನ್ನು ವೇಸ್ಟ್ ಮಾಡಿಲ್ಲ.
ಬೈಬಾರ್ದು
ಗೊಬ್ಬರ ಹಾಕಿ ಸ್ವಲ್ಪ ಸ್ವಲ್ಪ ಗೊಬ್ಬರ ಹಾಕಿ ಅದು ತೆಂಗಿನಕಾಯಿ ಅಲ್ಲೇ ಚಿಗುರು ಹಾಕ್ದಂಗಿದೆ ಅದು.
ಬೇರೆಯವ್ರು ಬಂದ್ರೆ ಸುಸ್ತಾಗ್ಬಿಡ್ತಾರೆ, ಇದೇ ತೆಂಗಿನಕಾಯಿ ಈ ಥರ ಗಿಡ
ತೆಂಗಿನಕಾಯಿ ಒಳಗಡೆ ಬೇರೆ ಇದು.
ಹಾಂ, ಬೇರೆ ಇದೆ ಕಾಯಿ.
ಬಟ್ ಕರೆಕ್ಟಾಗಿ ಮಾಡಿದ್ದಾನೆ, ಇಲ್ಲಿಂದ ಕರೆಕ್ಟ್ ಮಾಡಿದ್ದಾನೆ. ಬಟ್ ಇದು ನಿಮ್ಮದು ಕ್ರಾಸ್ ಇರೋದ್ರಿಂದ ಸ್ವಲ್ಪ ಹಿಂದೆ ಮುಂದೋಗಿದೆ ಕಾಂಪೌಂಡ್.
ಹಾಂ, ಅದೇ ಇದು ಕ್ಲಾಸ್ ಇದೆ.
ಹಾಂ, ಅದು ಜಾಸ್ತಿ ಬೆಳೆದಿದೆ ಅಗ್ನಿಮೂಲೆ. ಇದು ನಾರ್ತ್ ಈಸ್ಟ್ ಕಟ್ಟಾಗಿದೆ, ಈ ಥರ ಕಟ್ಟಾಗಿದೆ.
ಈ ಥರನೇ ಮಾಡಿದ್ದವನು
ಹೌದು, ಈ ಥರ ಮಾಡಿದ್ದಾನೆ. ಅದರಿಂದ ಇದು ನಿಮಗೆ ಫ್ರಂಟಿಗೆ ಬಂದ್ಬಿಡ್ತು.
ಕೇರಳದ ಒಂದು ಇವರು.
ಅದೇ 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 ಕೇರಳದವ್ರು ಕಟ್ಟಿದ್ರೆ ಸ್ವಲ್ಪ ವಾಸ್ತು ಎಲ್ಲ ನೋಡಲ್ಲ,
ಇಲ್ಲ, ಅವನು ಭಾಳ ಫೇಮಸ್, ಸತ್ತೋಗ್ಬಿಟ್ಟ ವಯಸ್ಸಾಗಿ.
ಫೇಮಸ್ ಅವರು. ಬಟ್ ಆದರೂ ಡೋರ್ ಚೆನ್ನಾಗಿ ಮಾಡಿದ್ದಾನೆ, ಡೋರ್ ಚೆನ್ನಾಗಿದೆ. ಬಟ್ ಬೇರೆ ಬೇರೆ ಮಿಸ್ಟೇಕ್ಸ್ ಮಾಡಿದ್ದಾನೆ. ಪರ್ವತ ಅವ್ರ ಮನೆ. ಬನ್ನಿ ಹೊರಗಡೆ ನಾವು ಊಟ ಮಾಡಬೇಕು. ಫಸ್ಟ್ ಕ್ಲಾಸ್ ಸಿಟ್ಔಟ್ ಎಷ್ಟು ಚೆನ್ನಾಗಿದೆ.
ನೋಡಿ ಆನೆಗಳು, ಇವ್ರು ರಿಯಲ್ ಆಗಿ ನೋಡ್ತಾರೆ, ಆದರೂ ಬೊಂಬೆ ಇಟ್ಕೊಂಡವ್ರೆ ಅಲ್ವಾ? ನೋಡು ಆನೆ, ಓ ಸಖತ್ತಾಗಿದೆ ಆನೆ ಎಲ್ಲ, ಸಖತ್ತಾಗಿದೆ ಇದು ಆನೆ. ಕೇಳ್ಬಿಡ್ತಾಳಣ. ಊಟ
ಹ್ಯಾಂಡ್ ವಾಷಿಂಗ್ ಇದು ಸಿಂಪಲ್ ಆಗಿ ಮಾಡಿದ್ದೇವೆ ನಾವು.
ತುಂಬ ಸಿಂಪಲ್ಲೇ ಇದು. ಅಯ್ಯೋಯ್ಯಪ್ಪ, ಇಷ್ಟೊಂದು ಇಟ್ಬಿಟ್ಟು ಸಿಂಪಲ್ ಅಂತ ಇದ್ದೀರಾ ಸರ್ ಪರ್ವತ್? ಇಷ್ಟೊಂದು ಮಾಡ್ಬಿಟ್ಟು ಸಿಂಪಲ್ ಅಂತ ಇದ್ದೀರಲ್ಲಪ್ಪ.
ಯೂಶಲಿ ಗೆಸ್ಟ್ ಬಂದ್ರೆ ನಮ್ಮಲ್ಲಿ ಹೀಗೆ ಟ್ರೀಟ್ ಮಾಡ್ತಾರೆ.
ಓಕೆ, ಏನೇನಿದು?
ಅಲ್ಲಿ ಚಿಕನ್ ಇದೆ, ಫಿಶ್ ಇದೆ, ಮಟನ್ ಇದೆ, ಫಿಶ್ ಕರಿ, ಮ್ಯಾಂಗೋ, ಇದು ಕೂರ್ಗ್ ಸ್ಪೆಷಲ್, ಇದು ಮ್ಯಾಂಗೋ ಕರಿ ಅಲ್ಲ, ಇದು ಮಾಮೂಲ್ ಇದು ಸಾರ್ಡೈನ್ ಅಂತಾರೆ, ಇದು ಮತ್ತಿ ಅಂತಾರೆ ಅದು.
ಚಿಕನ್, ಫಿಶ್ಶು, ಓಕೆ. ಅದು ಪ್ರಾನ್. ಓಕೆ ಓಕೆ, ಮತ್ತಿ ಮತ್ತಿ, okay.
So ಅದು ಕೂರ್ಗ್ದು ಸ್ಪೆಷಲ್, ಅದು mango curry ಅಲ್ಲಿ very famous ಅದು, ಎಲ್ಲರೂ ತುಂಬಾ.
Mango curry, okay, black, okay.
ಇದು ಮಟನ್, ಅದು ಗೊತ್ತಿಲ್ಲ, ಅದೇನು ವೆಜಿಟೇಬಲ್ ಗೊತ್ತಿಲ್ಲ,
Vegetable,
ಗೊತ್ತಿಲ್ಲ, ಆ ವೆಜಿಟೇಬಲ್ ಹೆಸರು ಗೊತ್ತಿಲ್ಲ.
ಹಿಟ್ಲ ಅವರೇ ಅಂತ ಹೇಳ್ತಾರೆ, ಗೊತ್ತಿಲ್ಲ.
ಓಕೆ.
ಅದು ಸೊಪ್ಪು ಥರನೇ ಇರ್ತದೆ.
ಸೊಪ್ಪು ಥರ, ಓಕೆ ಓಕೆ ಓಕೆ.
ಈ ಹುಣಸೂರ್ ಕಡೆ ಎಲ್ಲ ಅದು ಅದೇ ಅಲ್ಲ,
ಹುಣಸೂರು ಕಡೆ
ಕಡೆಲ್ಲ
ಹುಣಸೂರ್ ಕಡೆ ಎಲ್ಲ ಮಾರ್ತಾ ಇರ್ತಾರಲ್ಲ ರೋಡ್ ಸೈಡ್ ಅಲ್ಲಿ,
ಅದಲ್ಲ ಅದಲ್ಲ ಅದಲ್ಲ,
ಅದಲ್ಲ
ಅದಲ್ಲ.
ಪರ್ವತ್
ಇದು ಮುತ್ತಪ್ಪ ಅವರೇ ಬಾರೆ.
ಅದಲ್ಲ, ಇದು ಬಳ್ಳಿ ಹಾಕುದು.
ಬಳ್ಳಿಯೆಲ್ಲ ಆಗತ್ತೆ. ಓಕೆ ಓಕೆ
ಅದೇ ಅದೇನೋ ಅದು
ಬಳ್ಳಿಲೆ.
ಬೀನ್ಸ್ ಆಗಿರ್ತದೆ ಈ.
ಓಕೆ ಓಕೆ. ಓ, ಬಳ್ಳಿಯಲ್ಲಿ ದಪ್ಪದ ಎಲೆ ಬರುತ್ತಲ್ರಿ, ದಪ್ಪ ದಪ್ಪ ಎಲೆ,
ಹಾಂ ಹಾಂ,
ಅದೇ
ದಪ್ಪ
ಅದೇನಂತಾರೆ, ಬಸ್ಲೆ ಬಸ್ಲೆ
ಅಲ್ಲಲ್ಲ ಅಲ್ಲಲ್ಲ
ಅದಲ್ಲ ಅದಲ್ಲ,
ಅಲ್ಲಲ್ಲ, ಹಸುಳೆಯಲ್ಲಿ
ಬಸ್ಲೆ ಅಲ್ಲ.
ಈ ಬೀನ್ಸ್
ಉಂಟು.
ಈ ಹೊಲದವರೇ ಇರುತ್ತಲ್ಲ, ಅದೇ ಟೈಪ್
ಉದ್ದುದ್ದ ಹ್ಯಾಂಡ್ಲ
ಹಾಂ,
ಸ್ವಲ್ಪ ದೊಡ್ಡದು ಅಷ್ಟೇ.
ಬರುತ್ತೆ.
ಬೀನ್ಸ್ ಥರ ದೊಡ್ಡದಾಗಿರುತ್ತೆ.
ಸ್ವಲ್ಪ ದೊಡ್ಡದಾಗಿರುತ್ತೆ ಅಷ್ಟೇ.
ಹಾ,
ಅದಕ್ಕೆ ಅವರಿಕಾಯಿ ಅಂತ ಹೇಳ್ತಾರೆ,
ಬೀನ್ಸ್ಗಿನ ಒಂದು
ಅವ್ರಿಗೆ ಹೇಳ್ತಾರೆ.
ಅದು ಸೊಪ್ಪು ಥರನೇ.
ಬೇರೆ ತರ ಏನೋ ಹೇಳ್ತಾರೆ.
ಅದೇ
ಅದು ಹಿಟ್ಲ ಅವರೇ ಅಂತ ಹೇಳ್ತಾರೆ.
ಹಿಟ್ಲವರೇ
ಹಾ ಹಾ
ಹಿಟ್ಲ
ಇತ್ಲವ್ರೆ ಇತ್ಲವ್ರೆ ಇತ್ಲವ್ರೆ.
ಸ್ವಲ್ಪ ನಾರ್ಮಲ್ ಇದಕ್ಕಿಂತ ಸ್ವಲ್ಪ ದೊಡ್ಡದು.
ಸ್ವಲ್ಪ ಅದು ಇದ್ರ ಮೇಲೆ ಹಾಕಿ ಅಟ್ಟೆ ತರ ಮಾಡಿ.
ಸಾರು ಮಾಡಿದ್ರೆ ಸೊಪ್ಪಾಗಿ
ಹೌದು,
ಹೌದು, ಆದ್ರೆ ಇದು ಗ್ರೋ ಮಾಡಿದಲ್ಲ.
ಸೊಪ್ಪು ತರಕಾರಿ ಥರ ಇದೆ.
ಇದು ಬಂದೂಕೆಲ್ಲ ಕೆಲಸ ಮಾಡುತ್ತಾ
ಮಾಡುತ್ತೆ.
ಹ್ಞೂ,
ಎಲ್ಲ ಮೂರು?
ಇಲ್ಲ,
ಚಿಕ್ಕದಿಲ್ಲ,
ಹೊಡಿತೀರಾ?
ಅದು ದೊಡ್ಡ,
ಮೇಲೆದು ಮತ್ತೆ ಕೆಳಗಡೆದು ಅದು ಮಾಮೂಲು ನಮ್ಮ ಟ್ರೆಡಿಷನಲ್ ನೈಫ್ ಅದು ಕೆಳಗಡೆ
ಡಮ್ಮಿ ಎರಡು.
ವೆರಿ ಗುಡ್ ವೆರಿ ಗುಡ್. ಇಲ್ಲಕಂದರೆ ಫಾರೆಸ್ಟಲ್ಲಿ ಇರ್ತೀರಲ್ಲ, ಬೇಕು
ಬೇಕು.
ಯೂಸ್ ಮಾಡ್ತೀವಿ, ಆದ್ರೆ ಟ್ರೆಡಿಷನಲ್
ಎಲ್ಲ ಇಟ್ಕೊಂಡು.
ನಮ್ಮಲ್ಲಿ ನಮಗೇನು ಪರ್ಮಿಷನ್ ಫುಲ್,
ಇದಕ್ಕೆಲ್ಲ ಲೈಸೆನ್ಸ್
ಹ್ಞೂ,
ನಮಗೇನು ಲೈಸೆನ್ಸ್ ಏನು ಬೇಡ.
ಇದೆ ಆಕ್ಚುಲಿ.
ಓಕೆ ಓಕೆ, ಊಟ ಮಾಡೋಣ.
ಕೂತ್ಕೊಳ್ಳಿ.
ಕೈ ತುಳಿ.
ಹೌದು.
ಸ್ಟಾಕ್ ಇಟ್ಕೊಂಡಿರ್ತವ್ರು ಯೂಸ್ ಮಾಡೋಕ್ಕೆ.
ಹ್ಞೂ, ಫುಲ್ ಸ್ಟಾಕ್. ಹೌದು, ಮತ್ತೆ ಇವ್ರಿಗೆ 3 ತಿಂಗಳು ಮಳೆ ಬರುತ್ತಲ್ಲ, ಅವಾಗ ಎಲ್ಲ ಹೋಗೋದು ಪಾಪ ಅವರು. ಹಾಂ, 3 ಮಂತ್ಸು ಸೌಂದರ್ಯ ಸಿಗಲ್ವಲ್ಲ ಅಲ್ವಾ?
ಹೌದು, ಸ್ಟಾಕ್ ಇಟ್ಟು
ಅದಕ್ಕೆ ಸ್ಟಾಕ್ ಇಟ್ಬಿಡೋದು.
ಅಯ್ಯೋ, ಸ್ಲಿಪ್ಪರ್ ಎಲ್ಲ ಬಿಟ್ಟು ನಡೀರಿ.
ಹಾಂ ಹಾಂ, ಅಯ್ಯೋ ಚಪ್ಪಲಿ ಹಾಕೋಬರ್ರಿ.
ನಡೀರಿ ನಡೀರಿ, ಏನಾಗಲ್ಲ, ನಡೀರಿ ಸರ್.
ಅಯ್ಯ
ಅಲ್ಲ, ಬನ್ನಿ, ಚಪ್ಪಲಿ ಹಾಕದೆ ಬರ್ಬೋದು, ಯಾವ್ದು
ಹ್ಞೂ,
ಬರ್ಬೋದಾ?
ಮುಳ್ಳೇನಿಲ್ಲ, ಬರ್ಬೋದು ಬರ್ಬೋದು.
ಮುಳ್ಳೇನಿಲ್ವಾ? ಬಾ, ಹುಷಾರಾಗಿ ಬಾ ಇಲ್ಲಿ.
ನಡೀರಿ.
ನೋಡಿ ಹೆಂಗಿದೆ ಕಾಫಿ ತೋಟ, ಹೈಟ್ ಆಗಿದೆ. ಇಷ್ಟು ಹೈಟ್ ಇರಲ್ವಲ್ಲ ಬೇರೆ ಕಡೆ ಕಾಫಿ ತೋಟ.
ಅವಾಗ ಬೆಳೀತಾ ಇರುತ್ತೆ.
ಇದು ಹಳೆ ಗಿಡ,
ಓ, ಹಳೆ ಗಿಡ ಎಷ್ಟು ವರ್ಷ ಆಯಿತು
ಇದೊಂದು 40 ಇಯರ್ಸ್ ಆಗಿರ್ಬೋದು,
ನೋಡಿ. ನಾನು ಎಲ್ಲ ಕಡೆ ನೋಡಿದ್ರೆ ಇಷ್ಟಿಷ್ಟೇ ಇರ್ತವೆ ಕಾಫಿ, ಚಿಕ್ಕದಾಗಿರ್ತದೆ.
ಚಿಕ್ಕ ಚಿಕ್ಕ.
ನೋಡಿ, ಮರ ಹತ್ತಿ ಕಿತ್ಕೋ ಅಲ್ಲ, ಹತ್ತಿ ಕಿತ್ಕೋಬೇಕಲ್ಲ ಬೀಜನ.
ಹೌದು, ಇದೆಲ್ಲ 40 ಇಯರ್ಸ್. ಹಾ ಹೌದು, ಆದರೆ ತುಂಬಾ ಹೋದ್ರೆ ಕಟ್ ಮಾಡಿ ಅದನ್ನ ಡೌನ್ ಮಾಡ್ತೀವಿ.
ಬಾ.
ಆಕ್ಚುಲಿ ಇದು ಕಟ್ ಮಾಡಿದೀವಿ ಒಂದು ರೌಂಡ್ ಮಾಡಿ ಇಷ್ಟು ಮಾಡ್ತೀವಿ, ಈ ತರ ಫುಲ್ ಡೌನ್ ಮಾಡ್ತೀವಿ.
ಹೌದಾ? ಹೌದಾ? ಹಾಂ, ನೋಡಿ ಇದೆಲ್ಲ ಈಗ ಹಣ್ಣಾಗಿದೆ ಅಲ್ವಾ?
ಅದ ಕುಯ್ಯೋದು ಅದು ಇವಾಗ ಅದೇ, ಇವಾಗ ಅದು ಪಿಕ್ಕಿಂಗ್ ಸೀಸನ್ ಅದು, ಇವಾಗ ಅದು ಕುಯ್ಯೋದು.
ಹೌದಾ? ಓ, ಪಿಕ್ ಮಾಡ್ಬೇಕೀಗ.
ಸೊ ಹಾ, ಇದು ಆಕ್ಚುಲಿ ಕಾಫಿ ಇದು
ಹಾಂ ಹಾಂ ಹಾಂ, ಹೌದೌದು ಹೌದು, ಬೀಜ ಒಳಗಡೆ ಬೀಜ.
ಇದ್ರ ಒಳಗಡೆ ಇರುತ್ತಲ್ಲ, ಇದು ಕಾಫಿ ಆಕ್ಚುಲಿ. ಹಾ, ಇದನ್ನ ಡ್ರೈ ಮಾಡಿ ರೋಸ್ಟ್ ಮಾಡಿದ್ರೆ ಇದು ಕಾಫಿ ಆಗುತ್ತೆ ಆಕ್ಚುಲಿ.
ಹೌದು, ಓಕೆ ಓಕೆ.
ಇದು ಮೇಯ್ನ್.
ಈಗ ನಿಮ್ಮ ಹತ್ರ ರೋಸ್ಟ್ ಮಾಡಿ ರೆಡಿ ಇರೋದಾ ಇದೆಯಾ?
ಯೂಶಲಿ ನಾವು ಮಿಲ್ ಕೊಟ್ಟು, ನಾವು ಮಿಲ್ ಇತ್ತು ಇಲ್ಲ ಮಿಲ್ ಕೊಟ್ಬಿಡ್ತೀವಿ, ಡ್ರೈ ಮಾಡ್ತೀವಿ, ಡ್ರೈ ಮಾಡಿ ಮಿಲ್ ಕೊಡ್ತೀವಿ, ಅವ್ರು ಮಾಡಿ ಕೊಡ್ತಾರೆ, ಪುಡಿ ಮಾಡಿ ಕೊಡ್ತಾರೆ.
ಓಕೆ, ಹೌದಾ?
ಹಾಂ, ಅದೇ ಇದೆ ಕಾಫಿ.
ಅದೇ ಅದೇ, ಇದನ್ನ ನಾವೇ ಡ್ರೈ ಮಾಡಿ ಬೇಯಿಸ್ಬಿಟ್ಟು ಕೊಡ್ಬೋದಾ?
ಇಲ್ಲ, ಬೇಯಿಸೋದೇನು ಬೇಡ, ಡೈರೆಕ್ಟ್ ಡ್ರೈ ಮಾಡೋದು, ಕೊಡೋದಷ್ಟೇ. ರೋಸ್ಟ್
ನಿಮ್ಮದು ಎಲೆಗಳು ನೋಡಿ, ತುಂಬ ದೊಡ್ಡ ಎಲೆ, ಚೆನ್ನಾಗಿದ್ದಾವೆ ನೋಡಿ. ಎಷ್ಟಿಂದ ಎಲೆ, ಇಷ್ಟು ಕಾಫಿ ಎಲೆ ಇಷ್ಟು ಅಗಲ ಬರಲ್ಲ, ಊಟ ಮಾಡ್ಬೋದು.
ಅದು ಟೂ, ಇದು ರೊಬಸ್ಟ ಅಂತಾರೆ, ಟೂ ವೆರೈಟೀಸ್.
ಹಾಂ, ರಬಸನ್ನ?
ಹಾ, ಇದು ರೊಬಸ್ಟ ಸ್ವಲ್ಪ ದೊಡ್ಡದಾಗಿ ಬರುತ್ತೆ.
ಹ್ಞೂ, ರೊಬಸ್ಟ ದೊಡ್ಡದಾ?
ಹಾ, ಅರಬಿಕ್ ಅಂದ್ರೆ ಚಿಕ್ಕ ಎಲೆ ಇಷ್ಟೇ ಬರುತ್ತೆ.
ಓ, ಅರಬಿಕ್ಕು ಚಿಕ್ಕದು.
ನೀವು ಸಕಲೇಶ್ಪುರ ಚಿಕ್ಕಮಗಳೂರು ಹೋದ್ರೆ ಅದು ಚಿಕ್ಕ ಎಲ್ಲ ಅರಬಿಕಾ, ಅದು ಚಿಕ್ಕ ಚಿಕ್ಕ ಎಲೆ ಇರುತ್ತೆ.
ಓಕೆ, ಹೌದಾ?
ಇದು ರೊಬಸ್ಟ ಅಂದ್ರೆ ದೊಡ್ಡ ಎಲೆ.
ಹ್ಞೂ, ನೋಡಿ ಎಷ್ಟು ವರ್ಷ ಆಯ್ತಿದು?
ಇದೆಲ್ಲ 40.
40 ಇಯರ್ಸು.
ಹಾ ಹಾ, 40 ಇಯರ್ಸ್.
40 ಇಯರ್ಸಾ?
ಆಕ್ಚುಲಿ ಲೈಫ್ ಇರೋದು 100 ಇಯರ್ಸ್, ಯಾರು ಇಟ್ಕೊಳ್ಳಲ್ಲ.
ಹ್ಞೂ,
ನೋಡಿ, 100 ಇಯರ್ಸ್ ಅಂತ ಲೈಫು ಜೈ. ಹಾಂ ಹಾಂ,
ಇನ್ನು 6 ಇಯರ್ಸ್ ಅಷ್ಟೇ.
100 ಇಯರ್ಸ್ ಇದ್ದವ್ರು ಇಟ್ಕೊಬೋದ್ರೆ ಮೇಂಟೈನ್ ಹೆಂಗ್ ಮಾಡ್ತೀವಿ ಹಾಗೆ.
ನೋಡಿ ಇದೆಲ್ಲ ಒಣಗೋಗಿರೋದು.
ಹಾ, ಅದು ಒಣಗಿರೋದು. ಈಗ ಅದು ಓಪನ್ ಮಾಡಿದ್ರೆ ಅದರೊಳಗೆ ಡ್ರೈಡ್ ಇರುತ್ತೆ ನಿಮ್ಗೆ.
ಇದು ಇರುತ್ತಾ?
ಹಾ, ಅದು ನೋಡ್ಬೋದು.
ಇದು ಕೆಲ್ಸಕ್ಕೆ ಇರೋದು ಬರುತ್ತಾ?
ಹಾ, ಆಗುತ್ತೆ. ಇದೆಲ್ಲ ಮಿಕ್ಸ್ ಆಗೋಗುತ್ತಲ್ಲ ಅದ್ರ ಜೊತೆ.
ಹೌದಾ?
ಹಾ, ಇಲ್ಲ, ವೇಸ್ಟ್ ಆಗಲ್ಲ.
ಇದೇನು ವೇಸ್ಟ್ ಆಗಲ್ಲ?
ಇದು ಒಂದೊಂದು ಚೆನ್ನಾಗಿರುತ್ತೆ, ಒಂದು ಚೆನ್ನಾಗಿರಲ್ಲ.
ಹೌದು, ಒಂದು ಚೆನ್ನಾಗಿರಲ್ಲ. ಓಕೆ, ಬನ್ನಿ.
ಹಾ, ಇದು ಅಷ್ಟು ಚೆನ್ನಾಗಿಲ್ಲ ಆಕ್ಚುಲಿ.
ಅದೇ ಅದೇ ಹೋಗಿದೆ, ರೋಗ ರೋಗ ಬಂದಿದೆ.
ಯಾಕೆ ಹೋಗಿದೆ?
ಬನ್ನಿ, ಕಾಫಿ ತೋಟದಲ್ಲಿ ಕಾಫಿ ಕುಡಿಬೇಕು. ಆ್ಯಕ್ಚುಲಿ ಕಾಫಿ ತೋಟದಲ್ಲಿ ಕಾಫಿ ಕುಡಿಯೋಣ ಪರ್ವತ.
ಹಾ, ಕುಡಿಬೋದು ಸರ್, ಮಾಡ್ಸೋಣ ಇವಾಗ.
ಹಾಂ, ಆಮೇಲೆ ಕಾಫಿ ಏನು ಜೈ, ಕಾಫಿ
ಹಾಂ,
ಕಾಫಿ ತೋಟದಲ್ಲಿ ಕಾಫಿ ಅಷ್ಟೇ.
ತೋಟದಲ್ಲಿ ಕಾಫಿ ಕುಡಿ.
ಹೌದು,
ನೆಕ್ಸ್ಟ್ ಇಯರಿಂದ ಬರುತ್ತೆ ಬಾ, ಈಗ ವಾಸ್ತು ರೆಡಿ ಮಾಡೋಣ.
ಅದೇ
ನೆಕ್ಸ್ಟ್ ಇಯರಿಂದ ಫುಲ್ ಕಾಫಿ ಆಯಿತಾ? ಏನೋ ನನಗೆಲ್ಲ ಜಾಸ್ತಿ ಕಾಫಿ ತೋಟದವರು ಸಿಗ್ತಾರಪ್ಪ ವಾಸ್ತುಗೆ. ಅಲ್ಲಿ ನೋಡಿ ಚೆನ್ನಾಗಿದೆ
ನೆಕ್ಸ್ಟು
ಅವ್ರಿಗೆ ಜಾಸ್ತಿ ಪ್ರಾಬ್ಲಮ್ ಇರೋದು.
ನೋಡಿ, ಈ ಥರ ಕ್ರಾಪ್ ಬರಬೇಕಲ್ವಾ ಗಿಡ. ನೀನು ಟ್ರಿಮ್ ಮಾಡಿಲ್ವಲ್ಲ ಯಾಕೆ ಗಿಡಗಳನ್ನ?
ಅಲ್ಲ, ಇದು ಮಾಡಿರೋದು, ಇದು ಮಾಡಿ ಇವಾಗ ಹೊಸ ಚಿಗುರು ಬಂದಿರೋದು.
ಹೊಸ ಚಿಗುರು ಇದು.
ಹಾ, ಇದು ಆಕ್ಚುಲಿ ಇಲ್ಲ, ಇದು ಸ್ವಲ್ಪ ಕಡಿಮೆನೇ ಇರೋದು.
ಓಹೋ ಹೋ,
ಅದು ಆಕ್ಚುಲಿ ಎಲೆನೇ ಕಾಣಿಸಲ್ಲ, ಅಷ್ಟೊಂದು ಇರುತ್ತೆ ಕಾಫಿ ಯೂಶಲಿ.
ಹ್ಞೂ, ಹೌದು ಹೌದಾ?
ಹಾ, ಇದೆಲ್ಲ ಏನಿಲ್ಲ, ಇದೆಲ್ಲ ಆಕ್ಚುಲಿ ಒಂದು ಟ್ರಿಮ್ ಮಾಡಿ ಸ್ವಲ್ಪ ಬಂದಿರೋದು, ಇನ್ನೂ ಟ್ರಿಮ್ ಮಾಡ್ಬೇಕು.
ಓಹೋ ಹೋ, 40 ಇಯರ್ಸ್ ಕಾಫಿ ತೋಟ ಇದು.
ನಮಗೂ ತುಂಬ ಆಲ್ಮೋಸ್ಟ್ ನಮ್ ಗ್ರ್ಯಾಂಡ್ ಪಾ ಇದ್ದಾಗ ಆವಾಗ ಸ್ಟಾರ್ಟ್ ಮಾಡಿರೋದು.
ಹಾಂ ಹಾಂ, ಅದೇ ಅದೇ ನಿಮ್ಮ ತಾತ ಹಾಕಿರೋದು, ತಾತ ಹಾಕಿರೋ ಆಲ್ದ ಮರ ಅಂತಾರಲ್ಲ ಹಂಗೆ.
ಆಗ
ಅದೇನು ಬಾಳೆ ಅದು ಅಷ್ಟಾಗಲ್ಲ ಇದೆ
ಅದು ರೊಬಸ್ಟ ಅಂತಾರೆ, ಪಚ್ಚಬಾಳೆ ಅಂತಾರಲ್ಲ.
ಪಚ್ಚ ಬಾಳೆ ಇಷ್ಟು ದಪ್ಪ ಬರುತ್ತೆ ಅಲ್ಲೇ?
ಹಾ ಹಾ, ಬರುತ್ತೆ.
ಓ, ಗೊನೆ ಇದೆಯಾ?
ಇಲ್ಲ, ಅಲ್ಲಿ ಇದ್ರೆ ಅಲ್ಲಿ ಕೆಳಗಡೆ ಇದೆ, ಅಲ್ಲಿ ಹೋಗ್ಬೇಕು
ಸುಮಾರು ಒಂದು ಮದುವೆ ಮಾಡ್ಬೋದು ಸರ್ ಅದು.
ಓ ನೋಡ, ಒಂದು ಗಂಡ ಹೆಂಡ್ತಿ ಇಬ್ಬರು ಮಲಗಿಸ್ಬೋದು, ಮಂಚ ಥರ ಐತೆ ಬಾಳೆ.
ಸರ್. ಇದೇ ಕ್ವಾರ್ಟರ್ಸ್ ಒಂದು ಈ ರೂಮ್ ಇದೆ.
ಓಕೆ, ಇದು ಚೆನ್ನಾಗಿದೆ. ಇದು ಅಡುಗೆ ಮನೆನಾ?
ಇದು ಅಡುಗೆ ಮನೆ. ಅದು ಇದು ನಾನು ವಾಸ್ತು ನೋಡಿಸಿ ಮಾಡಿಸಿರೋದು. ಇದು ಮೊದಲು ಕೊಟ್ಟಿಗೆ ಇತ್ತು, ಕೊಟ್ಟಿಗೆನ ಇದು ಮಾಡಿಸಿರೋದು.
ಹ್ಞೂ, ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಇದು ಸೌತ್ ಈಸ್ಟಿಗೆ ಕಿಚನ್ ಅಲ್ಲಿ ಮಾಡಿಸಿದೆ.
ಇದು ಚೆನ್ನಾಗಿದೆ, ಇದು ಕರೆಕ್ಟಾಗಿ ಮಾಡಿದ್ಯಾ. ಹಾಂ, ಇದು ಚೆನ್ನಾಗಿದೆ. ಈಗೇನಿಲ್ಲ, ಹಿಂದೆ ಒಂದು ಚೂರು ಹೇಳಿದ್ನಲ್ಲ, ಒಂದೆರಡು ಮೂರು ಸೀಟು ಹಿಂಗೆ ಹಿಂಗೆ ಹಂಗೆ ಸ್ವಲ್ಪ ಬರೀ ಶೀಟು.
ಹಾಂ, ಇದು ಕವರ್ ಮಾಡಬೇಕು. ಅವರು ಹಾಗಂದ್ರೆ ಅವ್ರು ಸ್ವಲ್ಪ ಹಿಂಗಿರ್ಬೇಕು, ಇದು ಬಿಟ್ಟರೆ ನಮ್ಗೆ ಕಷ್ಟ.
ಹಂಗಾರೆ ಹಿಂಗೆ ಇರಲಿ, ಹಿಂಗೆ ಇರಬೇಕು.
ಅದೇ ಕೇಳಿ
ಹಂಗೆ ಬೇಕು ಅಂದರೆ ಹಿಂಗೆ ಇರಬೇಕು. ಹಾಂ, ನೋಡಿ ನಮ್ಮ ಸ್ನೇಹಿತರು ಕುಶಾಲ್,
ನಮಗೆ ಏನೋ. ಪರ್ವತ್ ಕುಶಾಲಪ್ಪ.
ಪರ್ವತ್ ಕುಶಾಲಪ್ಪ. ಈಗ ಎಲ್ಲ ಸಾಫ್ಟ್ವೇರ್ ಅಲ್ವಾ?
ಹಾಂ, ಸಾಫ್ಟ್ವೇರ್.
ಸಾಫ್ಟ್ವೇರ್ ಇಂಜಿನಿಯರು. ಈ ಕಾಫಿ ತೋಟ ಮಾಡ್ತಾಯಿದ್ದಾರೆ. ನಮ್ಮದು ನಮ್ಮ ಕಲಾ ಮಾಧ್ಯಮ ನಮ್ಮದೆಲ್ಲ ವಿಡಿಯೋಗಳು ನೋಡ್ಬಿಟ್ಟು ಪಾಪ ನಮ್ಮನ್ನು ಅಂದರೆ ಒಂದು ಅವ್ರಿಗೇನೋ ಒಂದ್ಸಲಿ ತೋರಿಸೋಣ ವಾಸು ಅವ್ರಿಗೆ.
ಅದೇ ಅದೇ ಏನೋ ವಿಡಿಯೋಸ್ ನೋಡಿ ನಮಗೆ ಆಯಿತು, ಓಕೆ ಸೊ ಇವರೇ ಬೆಸ್ಟ್ ಪರ್ಸನ್, ಏನೋ ವರ್ಕೌಟ್ ಆಗುತ್ತೆ ಅಂತ ಹೇಳಿ ಅದು ಫೀಲ್ ಆಯಿತು.
ಹಾಂ ಹಾಂ ಹಾಂ.
ಸೊ ಅದಕ್ಕೆ ಕರ್ಸೋದು.
ಸೊ ಈಗ ಅವರು ತುಂಬ ನೋಡಿದ್ದಾರೆ ಎಲ್ಲ ವಿಡಿಯೋಗಳು, ವಾಸ್ತವದು ಎಲ್ಲ ನೋಡಿದ್ದಾರೆ. ಪೂಜೆಗಳಂತೂ ಭಯಂಕರ ಮಾಡಿಬಿಟ್ಟವ್ರೆ, ಭಯಂಕರ ಪೂಜೆಗಳು ಮಾಡಿ.
ತುಂಬಾನೇ ಮಾಡಿದ್ದೀವಿ. ಅದು ರಿಸಲ್ಟ್ ನಿಮ್ಮಿದ್ರಲ್ಲಿ ರಿಸಲ್ಟ್ ಅದೇ ಅವ್ರು ಹೇಳೋ ರಿಸಲ್ಟ್ ನಾನು ನೋಡಿದ್ದೀನಿ.
ಹಾಂ, ಈ ಕಡೆ ಬಾ.
ಸೊ
ಹ್ಞೂ, ಸೊ ಅದಕ್ಕೆ ರಿಸಲ್ಟ್ ಎಲ್ಲೂ ಸಿಕ್ಕಿಲ್ಲ, ಪೂಜೆ ಮಾಡಿದ್ರು ಸಿಕ್ಕಿಲ್ಲ ಅಲ್ವಾ?
ಹೌದು, ತುಂಬಾನೇ ಮಾಡಿದ್ದೀವಿ, ತುಂಬ ಸ್ಪೆಂಡ್ ಮಾಡಿದ್ದೀವಿ.
ಹಾಂ,
ಅದೇ ಅವ್ರು ಲಾಸ್ಟ್ ನಾವು ಹೋಪ್ಸೇ ಬೇಡ, ಸಾಕು ಇರೋಷ್ಟರಲ್ಲಿ ಹೋಗೋಣ ಅಂತಿದ್ವಿ.
ಬೇಡ ಅಂದ್ರೆ ಅವರು ಆ್ಯಕ್ಚುಲಿ ಅವರ ಫಾದರ್ ಮದರ್ ಯಾವುದು ಬೇಡಪ್ಪ, ನಮ್ಮ ಮನೆ ಬರ ಇಷ್ಟೇ ಬಿಟ್ಬಿಡು, ಬೇಡ ಯಾವ ವಾಸ್ತು ಬೇಡ ಅಂತಂದಿದ್ರು.
ಅದೇ ಲಾಸ್ಟ್ ಮೂಮೆಂಟಿಗೆ ನಾನು ಕನ್ಫರ್ಮ್ ಮಾಡಿದ್ದು ಆ್ಯಕ್ಚುಲಿ.
ಲಾಸ್ಟಲ್ಲಿ ರಾತ್ರಿ ಎಷ್ಟು 10 ಗಂಟೆಗೆ ಹೇಳಿದ್ರು ಕನ್ಫರ್ಮ್ ಮಾಡಿ ಅಂತ.
ಹೌದು, ಅವ್ರಿಗೇನು ಅವರು ಬೇಡ ಅಂದ್ರು, ಯಾರು ಬಂದ್ರು ಇಷ್ಟೇ ಆಗೋದು. ಯಾಕಂದ್ರೆ ವಾಸ್ತವನ್ನ ಕರ್ಸಿದೀವಿ, ಸ್ಪೆಂಡ್ ಮಾಡಿದೀವಿ.
ಈಗ ನಾನೇನು ಗೊತ್ತಾ, ನಾನು ಫಸ್ಟ್ ಏಜ್ ಕೇಳ್ತೀನಿ. ನನಗೆ ಫೋನ್ ಮಾಡೋರು ಏನು ನಿನ್ನ ಏಜು ಅಂತ. ನನಗೆ ಹೇಳ್ತಾರೆ ಸರ್ 30, 32 ಅಂತಾರೆ. ನಿಮ್ಮಂಥವ್ರು ನನಗೆ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಮಾಡ್ತೀನಿ. ಜೈ, ಇವ್ರ ಹತ್ರ ನಾನು ಮಾತಾಡ್ಕೊಂಡ್ರೆ ಅಮೌಂಟ್ಗೆ ನಾನು ದೊಡ್ಡಬಳ್ಳಾಪುರದಿಂದ ಬೆಂಗಳೂರು ಬಂದು ಬೆಂಗಳೂರಿಂದ ಈ ಕುಶಾಲನಗರ ಅಂದರೆ ಇಲ್ಲಿ ಗೋಣಿಕೊಪ್ಪಕ್ಕೆ ಬರೋಕ್ಕೆ ಪೆಟ್ರೋಲ್ ಸರೋಗುತ್ತೆ. ಆದರೂ ಒಬ್ಬ ಯಂಗ್ಸ್ಟರ್ನ ಏನೋ 5,000 ಬೇಕು ನಮ್ಗೆ ಬಂದಾಗ.
ಅಪ್ ಅಂಡ್ ಡೌನ್ ಚಾರ್ಜ್ 5,000 ಬೇಕು ನಿಮ್ಮ ಇನೋವಾಗೆ.
ಬಟ್ ಆದರೂ ನಾನು ನಿಮ್ಗೋಸ್ಕರ ಬಂದಿದ್ದೀನಿ. ನಿಮ್ಮಂಥ ಯುವಕರು ಮೇಲ್ ಬರಬೇಕು, ದೇಶಕ್ಕೆ ಟ್ಯಾಕ್ಸ್ ಕಟ್ಟಬೇಕು, ಟ್ಯಾಕ್ಸ್ ಕಟ್ಟೋರು ರೆಡಿ ಆಗಬೇಕು,
Thank you.
ರೈಡ್ ಆಗಬೇಕು ಮನೇನು.
ನಿಮ್ಮ ಮನೆ ರೈಡ್ ಆಗ್ಬೇಕು, ಹಂಗೆ ಬರ್ಬೇಕು, ದುಡ್ಡು ಸಂಪಾದನೆ ಮಾಡ್ಬೇಕು.
Thank you so much, ಹೇಳ್ದಂಗೆ ಆಗಲಿ.
ನೀನು ದೇಶಕ್ಕೆ ಟ್ಯಾಕ್ಸ್ ಕಟ್ಟರೆ ನಿನ್ನಿಂದ ನಾಲ್ಕಾರು ಜನ ಊಟ ಆಗುತ್ತೆ, ದೇಶಕ್ಕೊಂದು ಒಳ್ಳೇದಾಗತ್ತೆ.
ಹೌದು ಹೌದು, ಟ್ರೂ ಸರ್, ನಿಜ.
ಓಕೆ, ನೀವೆಲ್ಲರೂ ಚಾಲೆಂಜಾಗಿ ಮೇಲೆ ಬರಬೇಕು. ಈ ವರ್ಷ ಹಿಂಗಲ್ಲ, ಹಿಂಗೆ ಟಕ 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 ಒಂದು 10 ವರ್ಷ ನಿಮ್ಮ ಟೈಮು. ಈಗ 30 30 ಸಮಥಿಂಗ್ 50ವರೆಗೂ ನೀನು ಹಿಂದೆ ನೋಡಬೇಡ, ಧುಮುಕ್ತಾ ಇರೋ, ಸಾಲ ಮಾಡು, ತೆಗಿ, ಹಾಕು, ತೋಟ ಮಾಡು, ನೀನು ಯಾಕಾಗಲ್ಲ.
ಹಾಂ, 33. ಇನ್ವೆಸ್ಟ್ ಮಾಡಿದ್ರು ಲಾಸೇ ನಮಗೆ.
ನಿನಗೆ ಕಾಫಿಯಲ್ಲಿ ಒಂದು 50 ಲಕ್ಷ ಬರಬೇಕು, ನೀನು ಟ್ಯಾಕ್ಸ್ ಕಟ್ಟಬೇಕು ದೇಶಕ್ಕೆ.
ಹೌದು,
ಆ ಟ್ಯಾಕ್ಸಿಂದ ಒಂದಷ್ಟು ಜನಕ್ಕೆ ಒಳ್ಳೇದಾಗುತ್ತೆ.
ನಿಜ ಸರ್, ಹಂಗಾದ್ರೆ
ಓಕೆ, ನನ್ನ ಉದ್ದೇಶನೇ ಅದು.
ನಿಜ.
ನಾನು ನಿಮ್ಗೆ ಕೊಡೋ ದುಡ್ಡುಗೋಸ್ಕರ ನಾನು ಬರಲ್ಲ, ನನಗೆ ಯಂಗ್ಸ್ಟರ್ಸ್ನೆಲ್ಲ ರೆಡಿ ಮಾಡಬೇಕು. ಓಕೆ, ವಿವೇಕಾನಂದ್ರ ಹೇಳ್ತಾ ಇದ್ರು, ಜೈ, ನನಗೆ 100 ಜನ ಯುವಕರನ್ನ ಕೊಡಿ, ದೇಶನ ಚೇಂಜ್ ಮಾಡ್ತೀನಿ ಅಂತ.
ಹಾಂ, ಎಕ್ಸಾಕ್ಟ್ಲಿ,
ಓಕೆ, ಒಂದು ಅವರು ವಿವೇಕಾನಂದರದ ಒಂದು, ನಾನು ಅವ್ರ ಶಿಷ್ಯ ಅಂದರೆ ನನಗೆ ಇಷ್ಟ ಅವ್ರು ಹೇಳೋ ಮಾತುಗಳೆಲ್ಲ. ಅವಾಗ ಅವಾಗ ನಾನು ಓದ್ತಾ ಇರ್ತೀನಿ. ಆ ಥರ ನಾನು ಅಟ್ಲೀಸ್ಟ್ 1,000 ಜನ ಆದರೂ ರೆಡಿ ಮಾಡಬೇಕು.
ಹ್ಞೂ ಹ್ಞೂ.
ನಿಜ ಸರ್.
ಏನು ಸರ್, 1,000 ಜನ ಯೂತ್ನ ರೆಡಿ ಮಾಡೋಣ. ಓಕೆ, ನನ್ನ ಕರ್ತವ್ಯ ನನ್ನ ದೇಶಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತ. ಓಕೆನಾ?
ಅದೇ ಈ ಥರ ನಾನು ಕ್ಲೈಂಟ್ ಆಗಿ ನೀವೇನು ನೆಕ್ಸ್ಟ್ ಟೈಮ್ ಫ್ರೆಂಡ್ ಆಗಿ ಬನ್ನಿ ಸರ್.
ಒಳ್ಳೇದಾಗಲಿ 100%. ನೀನು ಚೆನ್ನಾಗ.
ಗೊತ್ತಿಲ್ಲ ನಮ್ಗೇನೋ ಮನ್ಸಿಗೊಂದು ಹಿಟ್ಸ್ತು, ಯಾಕಂದ್ರೆ ಎಲ್ಲಾರು ಹಿಟ್ಸಲ್ಲ.
ಹೌದು,
ಇಲ್ಲಿ ಏನೋ ಅದೇ ಪಾಪ ಹೇಳಿದ್ರು, ಮನ್ಸಿಗೂ ಹಿಡಿಸ್ತು ಅವ್ರನ್ನ ನೋಡಿ. ಅದೇ ನೆಕ್ಸ್ಟ್ ಫ್ರೆಂಡ್ ಆಗೇ ಬನ್ನಿ, ನೀವು ಯಾವಾಗ ಬಂದ್ರು ನಮ್ಮ
ಇಲ್ಲ ಅಂದ್ರಲ್ಲ, ಈಗ ನೀನು ಹೋಮ್ ಸ್ಟೇ ಮಾಡಬೇಕು, ತಿಂಗಳಿಗೆ 1 ಲಕ್ಷ ರೂಪಾಯಿ ಸಂಪಾದನೆ ಮಾಡಬೇಕು, 25,000 ಟ್ಯಾಕ್ಸ್ ಕಟ್ಟಬೇಕು.
ನೀವು ಹೇಳ್ದಂಗೆ ಆಗ್ಲಿ ಸರ್.
ಓಕೆ,
ನಾವು ಹೋಗೋ ಕಡೆ ಎಲ್ಲ ಹಂಗೆ ಹೇಳೋದು ಅಲ್ವಾ, ಸಕಲೇಶ್ಪುರ ಹೇಳೋದಂಗೆ, ನೀವು ಹೋಮ್ ಸ್ಟೇ ಮಾಡು, ಪ್ರತಿ ಸಲ ಬರ್ತೀವಿ ಅಂತ.
ಹಾಂ ಬರ್ತೀವಿ. ಹೋಮ್ ಸ್ಟೇ ಏನು ಗೊತ್ತಾ,
ಅದೇ ನೀವು ಈಗ ನನಗೆ ಹೋಮ್ ಸ್ಟೇ ಸ್ಟಾರ್ಟ್ ಮಾಡಿದ್ರೆ ನೀವು ಇಲ್ಲದೆ ಬಂದ್ರೆ ನೀವು ಬನ್ನಿ ಸರ್. ನೀವು ಯಾವ ಒಂದು ಫೋನ್ ಮಾಡಿ ನೀವು ಮನೆಗೆ ಬನ್ನಿ
ಖಂಡಿತ ನಿನಗೆ ಒಳ್ಳೇದಾಗುತ್ತೆ. ನಾನು ಹೇಳಿದ್ರೆ ನಿನಗೆ ಏನು ಅನ್ನಿಸ್ತು
ಸರ್. ನಂಗೆ ಅದು ಕರೆಕ್ಟ್ ಅನ್ಸ್ತು, ನಂಗೆ ಅದು ಕರೆಕ್ಟ್ ಅನ್ಸ್ತು.
ಅಲ್ಲ?
ಇಷ್ಟುವರೆಗೆ ಹೇಳಿದವರೆಲ್ಲ ಹೇಳ್ತಾ ಇದ್ರು ಪ್ರಾಬ್ಲಮ್ ಇದೆ ಅಂತ, ಅದು ರೀಸನ್ ಏನು ಅಂತ ಹೇಳ್ತಾ ಇರಲಿಲ್ಲ, ಏನಾಗುತ್ತೆ ಈಗಿದ್ರೆ ಅಂತ ಹೇಳಿಲ್ಲ.
ಹಾಂ ಹಾಂ ಹೇಳ್ತಾ ಇಲ್ಲ,
ಇವಾಗ ಅದು ಲಾಜಿಕಲಿ ಈಗ ಡ್ಯಾಡಿ ಮಮ್ಮಿಗೆ ಅದೇ ಹೇಳಿಲ್ಲ, ಲಾಜಿಕಲಿ ಕರೆಕ್ಟ್ ಇದೆ ಅವ್ರು ಹೇಳಿದ ಏನು, ಅದು ಎನರ್ಜೀಸು ಏರ್ ಅಂತ ಅವ್ರಿಗೆ ಅರ್ಥ ಆಯ್ತು.
ಹೌದು. ಅಲ್ಲ, ಅವ್ರಿಗೆ ಗೊತ್ತಾಯ್ತು, ಅವ್ರಿಬ್ರು ಗೊತ್ತಾಗ್ತಾರಲ್ಲ, ಅರ್ಥ ಆಯ್ತು,
ಈಗ ಮಮ್ಮಿಗೂ ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ನೋಡಿ ಅವ್ರಿಗೆ ಗೊತ್ತಿದೆ, ಓಕೆ ಇದು ಇರ್ಬೋದು, ನೀವು ಹೇಳುವಾಗ ಅದು ಕನೆಕ್ಟ್ ಆಯ್ತು ಅವ್ರಿಗೆ.
ಕರೆಕ್ಟ್ ಆಯ್ತು.
ಸೊ ಅದೇ ಕಾಂಪೌಂಡ್ ಇರೋದು ಹೇಳಿದ್ದು ಓಕೆ, ಅದು ಎಲ್ಲದಕ್ಕೂ ಒಂದು ಒಂದು ಕರೆಕ್ಟ್ ಆಗಿ ಇರ್ಬೇಕು, ಫೆನ್ಸಿಂಗ್ ಎಲ್ಲ ಇರಬೇಕು ಅಂತ.
ಹೌದು ಹೌದು, ಒಂದು ಬೇಕು, ಒಂದು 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 ರೇಖೆ ಅಂತ ಬೇಕು, ಅಂತ ಬೇಕಲ್ಲ, ಒಂದು ಬೌಂಡ್ರಿ ಬೇಕು, ಒಂದು ಬೌಂಡ್ರಿ ಬೇಕು.
ಎಕ್ಸಾಕ್ಟ್ಲಿ, ಇದು ಫುಲ್ ಓಪನ್ ಆಗಿರಬಾರ್ದು ಅಂತ.
ಆ ಬೌಂಡ್ರಿ ಈಗ ನೀವು 10 ಎಕರೆಯಲ್ಲಿ ಎಲ್ಲಿ ಕಟ್ಕೊಂಡಿದ್ದಾರೆ ಅಂತ ನಿಮಗೆ ಒಂದು ಬೌಂಡ್ರಿ ಇಲ್ಲ ಈಗ, ಆಯ್ತಲ್ವಾ?
ಇಲ್ಲಿ ಊರಲ್ಲಿ ನಾವು ಯಾರು ನೋಡಲ್ಲ, ಯಾಕಂದ್ರೆ ಹೌದೌದು ಹೌದೌದು ಕರೆಕ್ಟ್.
ಅದಕ್ಕೀಗ ಸಪ್ರೇಟ್ ಕಾಂಪೌಂಡ್ ಮಾಡಿ ನಾನು ಸಪ್ರೇಟ್ ಹೇಳಿದ್ ಮಾಡಿದ್ರೆ ಪಕ್ಕ ಅದು ಎನರ್ಜಿಗೆ ಸ್ಟಾರ್ಟ್ ಆಗುತ್ತೆ, ಎನರ್ಜಿ ಕೊಡುತ್ತೆ.
ಹಾ ಹಾ ಕರೆಕ್ಟ್. ಫುಲ್ ಒಂದು ಕನೆಕ್ಟ್ ಆಗ್ಬೇಕು, ಒಂದು ಫುಲ್ ಒಂದು ಇದಾಗ.
ಹೌದು, ಅದು ನಾನು ಹೇಳ್ದಂಗೆ ನಿಮ್ಮದು 5 ಕುಂಟೆ ಜಾಗನ ಸಪ್ರೇಟ್ ಮಾಡಬೇಕು.
ಹಾಂ ಹಾಂ ಓಕೆ ಓಕೆ.
ಸಪ್ರೇಟ್ ಮಾಡಿ ಅದು ನೇಮ್ ಚೇಂಜ್ ಆದಾಗ ಪಾಸಿಟಿವ್ ಸ್ಟಾರ್ಟ್ ಆಗುತ್ತೆ.
ಹಾಂ ಸ್ಟಾರ್ಟ್ ಆಗುತ್ತಲ್ಲ ಅದೇ.
ಓಕೆ, ಒಳ್ಳೇದಾಗಬೇಕು ನಿನಗೆ.
Thank you so much sir, ನಿಮಗೆ ತುಂಬ thanks.
ಹೇಳ ನೀನು ಅಲ್ಲ, ಹೋಮ್ ಸ್ಟೇ ಮಾಡು ತುಂಬ.
ಯಾಕಂದ್ರೆ ಲಾಸ್ಟ್ ಮೂಮೆಂಟ್ಗೆ ಡೆಫಿನೆಟ್ಲಿ ಮಾಡುತ್ತೆ, ನೀವು ಹೇಳಿದ್ದೀರಲ್ಲ, ಯಾಕಂದ್ರೆ ಈಗ ಎಲ್ಲ ಹೇಳಿ ಹೇಳಿ ಆಗಲ್ಲ, ಈ ಟೈಮ್ ಡೆಫಿನೆಟ್ಲಿ ಆಗುತ್ತೆ, ನೀವು ಹೇಳಿದ್ದೀರಲ್ಲ ಡೆಫಿನೆಟ್ಲಿ ಆಗುತ್ತೆ.
ಅಲ್ಲ, ಈಗ ನಿಮ್ಮ ಮನೆ ಓಕೆ ಬನ್ನಿ, ನೆಕ್ಸ್ಟ್ ಇಯರ್ಗೆ ಆಗಲೇಬೇಕು.